216ನೇ lalbagh ಫಲಪುಷ್ಪ ಪ್ರದರ್ಶನ ಡಾಕ್ಟರ್ BR Ambedkar ಅವರ ವಿಷಯಾಧಾರಿತ. ನಿಮಗೆಲ್ಲ ಗೊತ್ತಿದೆ, ನಮ್ಮದು lalbagh flower show ಅಂದರೆ ವಿಶೇಷವಾಗಿರೋದು. ನಾವಿಲ್ಲಿ ಸಾಕಷ್ಟು ಇಲ್ಲಿ ಬೆಳೆದಿರೋಂಥ ಫ್ಲವರ್ ಪಾಟ್ಸ್ ಇರ್ಬೋದು, ಆಮೇಲೆ ಜೊತೆಗೆ ಹೊರಗಡೆಯಿಂದನೂ ಕೂಡ ಒಂದು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಬೇರೆ ಬೇರೆ ಪಾಟ್ಸ್, ಫ್ಲವರ್ ಪಾಟ್ಸ್ನೆಲ್ಲ ತಗೊಂಡ್ ಬರ್ತೀವಿ. ಆ ಥರ ಪುಣೆಯಿಂದ, ಊಟಿಯಿಂದ, ನಮ್ಮ ನಂದಿ ಹಿಲ್ಸಿಂದ, ಮತ್ತೆ ಹಲವಾರು ಕರ್ನಾಟಕದ ಭಾಗಗಳಿಂದ ಇಲ್ಲಿ ಬಂದಿದೆ ಫ್ಲವರ್ಸ್. ಜೊತೆಗೆ ನಾವು ಕೂಡ ಇಲ್ಲಿ ಬೆಳೆಸ್ಕೊಂಡಿದ್ದೀವಿ. ಒಂದು 200ಕ್ಕೂ ಹೆಚ್ಚು ಪಾಟೆಡ್ ಫ್ಲವರ್ಸ್ನ ನೀವು ನೋಡ್ಬೋದು ಇಲ್ಲಿ. 200ಕ್ಕೂ ಹೆಚ್ಚು ವೆರೈಟಿ ಮತ್ತೆ 1 ಲಕ್ಷ ಪಾಟೆಡ್ ಪ್ಲಾಂಟ್ಸ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಮುಖ್ಯವಾಗಿ ನಾವು ಥೀಮ್ಗೆ ಬಂದಾಗ, ಥಿಮ್ಯಾಟಿಕಲ್ ಅಂತ ಬಂದಾಗ ನಾವು ಈಗ ಫ್ಲೋರಲ್ ಇದನ್ನ ನಮ್ಮ ರೆಪ್ಲಿಕಾನ ನಾವು ಸಂವಿಧಾನದಲ್ಲಿ ತರ್ತಾ ಇದೀವಿ. ಸಂವಿಧಾನನ ಫ್ಲೋರಲ್ ಅಲ್ಲಿ ಬರುತ್ತೆ. ಇಲ್ಲಿ ಮುಖ್ಯವಾಗಿ ನೀವು ಈ ತರ ನಿಮ್ಗೆ ಸಂವಿಧಾನ ಬಹುಶಃ ಬೇರೆ ಎಲ್ಲೂ ನೋಡಿರಲ್ಲ. ಅದು ಫೈಬರ್ ಅಲ್ಲಿ ಮಾಡಿರ್ತಾರೆ ಅಥವಾ ಇನ್ನೊಂದ್ರಲ್ಲಿ ಮಾಡ್ತಾರೆ. ಆದ್ರೆ ಅದನ್ನ ಫ್ಲವರ್ಸ್ ಅಲ್ಲೇ ಸಂವಿಧಾನ ಮಾಡಿರೋದು, ಅದು ಮುಖ್ಯವಾಗಿ ಇಲ್ಲಿ ವಿಶೇಷ. ಹಾಗಾಗಿ ಇದು ಅಂಬೇಡ್ಕರ್ ಅವರ ಥೀಮ್ಗೆ ಒಂದು ಏನು ಅದು ವಿಷಯಾಧಾರಿತ ಇರೋದ್ರಿಂದ ಅವರು ನಮ್ಮ ಸಂವಿಧಾನವನ್ನ ಬರೆದವರು. ಹಾಗಾಗಿ ಇಲ್ಲಿ ನಾವು ಪಾರ್ಲಿಮೆಂಟ್ನ ತರ್ತಾ ಇದೀವಿ. ಹಾಗೆ ಹಿಂದೆ ನೋಡ್ತಿರ್ಬೋದು, ಅವರ ಜನ್ಮಭೂಮಿ ಇಂದೋರಲ್ಲಿರೋದು, ಮಾವು ಇಂದೋರಲ್ಲಿ. ಸೊ ಅದನ್ನು ಕೂಡ ಫ್ಲೋರಲ್ ರೆಪ್ಲಿಕಾದಲ್ಲಿ ಬರ್ತಾ ಇದೆ. ಹಾಗೆ ಚೈತ್ಯ ಭೂಮಿ ಬಾಂಬೆದು, ಅದು ಬರ್ತಾ ಇದೆ. ಅದರ ಜೊತೆಗೆ ಬೇರೆ ಬೇರೆ ಫ್ರೂಟ್ಸು, ವಿಶೇಷ ಗಿಡಗಳು, ವಿಶೇಷ ತಳಿಯ ಫ್ರೂಟ್ಸು ನಮ್ಮ lalbaghಲ್ಲಿ ಸಿಗುವಂಥದ್ದೆಲ್ಲ ಡಿಸ್ಪ್ಲೇ ಮಾಡಿದ್ವಿ. ಸಾಕಷ್ಟು ವೆರೈಟಿನ ನೀವು ಇಲ್ಲಿ ಬಂದು ನೋಡ್ಬೋದು. ನಿಮ್ಗೆ ಇನ್ನೊಂದು ಏನಂದ್ರೆ, ಇಲ್ಲಿ ಮುಖ್ಯವಾಗಿ ಅಂದ್ರೆ ಈ ಫ್ಲವರ್ಸ್ ನಿಮ್ಗೆ ಎಲ್ಲೂ ನೋಡೋಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ಫ್ಲವರ್ಸು ಪ್ಲಸ್ ಅಷ್ಟು ವೆರೈಟಿ ಆಫ್ ಪಾಟೆಡ್ ಫ್ಲವರ್ಸ್ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲರೂ ಬಂದು ನೀವು ನೋಡಿ, ವೀಕ್ಷಣೆ ಮಾಡಿ. ಒಂದೇ ಅಡಿ ನಿಮ್ಗೆ ಇಷ್ಟು ವೆರೈಟೀಸ್ ನೋಡೋಕೆ ಸಿಗೋದಿಲ್ಲ. ಸೊ ಬಂದು ಎಲ್ಲರೂ ವೀಕ್ಷಣೆ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ.